ಖಂಡಿತ ಗುರುಗಳೇ, ಸಾಕಷ್ಟು ಬಾರಿ ಹುಟ್ಟಿದಂಥ ಮಕ್ಕಳಿಗೆ ಹೆಸರನ್ನ ಇಡಬೇಕಾದ್ರೆ ಎಷ್ಟೋ ಜನಕ್ಕೆ ಬಹಳಷ್ಟು ಗೊಂದಲಗಳಿರುತ್ತೆ. ಜಾತಕದ ಮುಖೇನ ಒಂದು ಹೆಸರು ಬಂದಿದೆ, ಅದ್ರ ಮುಖಾಂತರ ಇಡ್ಬೋದಾ ಅಥವಾ ಸಂಖ್ಯಾಶಾಸ್ತ್ರವನ್ನ ನೋಡಿ ಇಡಬೇಕಾ ಅಂತ ಹೇಳಿ ಇದಕ್ಕೆ ಲಕ್ಕಿ ನೇಮ್ ಅಂತ ಕೂಡ ಕರೆಯಲಾಗುತ್ತೆ, ಲಕ್ಕಿ ನೇಮ್ numerology ಅಂತ ಕೂಡ ಹೇಳ್ತಾರೆ. ಇದಕ್ಕೆ ತಮ್ಮ ಅಭಿಪ್ರಾಯ ಏನು?
ನೋಡಿ, ಈಗ ಪ್ರತಿಯೊಬ್ಬ ತಂದೆ ತಾಯಿಗಳಿಗೂ ಕೂಡ ತಮ್ಮ ಮಕ್ಕಳ ಮೇಲೆ ಅಪಾರವಾದಂತಹ ಒಂದು ಪ್ರೀತಿ ಇರುತ್ತೆ. ಅದರ ಜೊತೆಯಲ್ಲಿ ತಮ್ಮ ಮಕ್ಕಳ ಜೀವನದಲ್ಲಿ ಸಕ್ಸಸ್ಸನ್ನು ಕಾಣಬೇಕು. ಮತ್ತು ಎಷ್ಟೋ ತಂದೆ ತಾಯಿಗಳು ನಾವೇನೋ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಆ ಕನಸುಗಳನ್ನು ಈಡೇರಿಸ್ಕೊಳ್ಳಿಕ್ಕೆ ನಮಗೆ ಅವಾಗ ಅವಕಾಶ ಸಿಗಲಿಲ್ಲ. ನಮ್ಮ ಮಕ್ಕಳಾದ್ರೂ ಜೀವನದಲ್ಲಿ ಅವ್ರ ಎಲ್ಲ ಕನಸುಗಳನ್ನು ಒಂದು ಸಾಕಾರ ಮಾಡಿಕೊಳ್ಳಿ, ಅದಕ್ಕೋಸ್ಕರ ನಾನು ಏನು ಬೇಕಾದರೂ ಮಾಡೋದಕ್ಕೆ ಸಿದ್ಧ ಅನ್ನುವಂಥ ಪೇರೆಂಟ್ಸು ನಮಗೆ ತುಂಬ ಜನ ಕಾಣಿಸ್ತಾರೆ. ಯಾಕೆಂದರೆ ಇದು ನಾನು ತುಂಬ ಜನ ನೋಡಿದ್ದೀನಿ ನಾನು. ಸೊ ಈಗ ನಿಮ್ಮ ಮಕ್ಕಳ ಜೀವನದಲ್ಲಿ ಏನಾದರೂ ಯಶಸ್ಸನ್ನು ಪಡಿಬೇಕು, ಅವರು ಕೂಡ ಸಕ್ಸಸ್ಸನ್ನು ಕಾಣಬೇಕು, ಅವರ ಡ್ರೀಮ್ಸ್ ಅಥವಾ ಅವರ ಕನಸುಗಳನ್ನು ಅಚೀವ್ ಮಾಡ್ಕೋಬೇಕು ಅಂತಂದರೆ ಎಲ್ಲ ಪೇರೆಂಟ್ಸ್ಗಳಿಗೆ ನಾನು ಹೇಳುವ ಕಿವಿ ಮಾತು, ನಿಮ್ಮ ಮಕ್ಕಳಿಗೆ ಇಡುವಂಥ ಒಂದು ಹೆಸರು ಅದೃಷ್ಟ ತಂದು ಕೊಡುವ ಹೆಸರನ್ನು ನೀವು ಇಟ್ಟರೆ ಮಾತ್ರ ನಿಮ್ಮ ಮಕ್ಕಳ ಒಂದು ಅಭಿವೃದ್ಧಿ ಸಾಧ್ಯ. ಈಗ ಹೆಸರು ಅಂತ ಬಂದಾಗ ತುಂಬ ಕನ್ಫ್ಯೂಷನ್ಸ್ಗಳು ಇರುತ್ತೆ ಜನಗಳಿಗೆ. ನೋಡಿ, ಈಗ ಒಂದು ಮಗು ಹುಟ್ಟಿದೆ. ಮಗು ಹುಟ್ಟಿದಾಗ ಏನಾಯ್ತು ಅಂದ್ರೆ ಒಂದು ಡೇಟ್ ಆಫ್ ಬರ್ತ್ ಅಂತ ಬಂದಿರುತ್ತಲ್ವ, ಇವತ್ತಿನ ದಿನಾಂಕ, ತಿಂಗಳು ಮತ್ತೆ ವರ್ಷ ಅನ್ನೋದು ಒಂದು ಡೇಟ್ ಆಫ್ ಬರ್ತ್ ಬಂದಿರುತ್ತೆ. ಅದರ ಜೊತೆಯಲ್ಲಿ ಹುಟ್ಟಿದ ಒಂದು ಸಮಯ ಮತ್ತೆ ಹುಟ್ಟಿದ ಒಂದು ಸ್ಥಳ, ಈ ಮೂರರ ಮೇಲೆ ನಾವು ಒಂದು ಹಾರೋಸ್ಕೋಪ್ ಕುಂಡ್ಲಿಯನ್ನು ನಾವು ಏರ್ಪಾಡು ಮಾಡ್ತೀವಿ. ಇದರ ಜೊತೆಯಲ್ಲಿ ನಮಗೆ ಯಾವ ರಾಶಿ ಯಾವ ನಕ್ಷತ್ರ ಅನ್ನೋದು ನಮಗೆ ಸಿಗುತ್ತೆ. ಈಗ ಒಂದು ಮಗುವಿಗೆ ಹೆಸರಿಡಬೇಕು ಅಂತಂದ್ರೆ ಸೊ ಏನ್ ಮಾಡ್ತಿದ್ವಿ ಮೊದಲು ಅಂದ್ರೆ ನಕ್ಷತ್ರದ ಒಂದು ಅಕ್ಷರಗಳ ಪ್ರಕಾರ ಹೆಸರನ್ನ ಇಡೋದು ಬಂದು ವಾಡಿಕೆ, ಅದು ರೂಢಿ. ಆಕ್ಚುಲ್ ಆಗಿ ಅದು ಒಂದು ನಮ್ಮ ಒಂದು ಸನಾತನ ಪದ್ಧತಿಯು ಕೂಡ. ಈಗ ನಾವು ನಕ್ಷತ್ರದ ಪ್ರಕಾರ ಹೆಸರೇನೋ ಒಂದು ಇಡ್ತೀವಿ, ಆದ್ರೆ ಹೆಸರು ಈ ಡೇಟ್ ಆಫ್ ಬರ್ತ್ಗೆ ಮ್ಯಾಚ್ ಆಗ್ತಿದೆಯಾ? ಇದು ಹೇಗೆ ಗೊತ್ತಾಗತ್ತೆ ನಮಗೆ? ನಾನು ಹೇಳ್ತಿರೋದು ಅಕ್ಷರದ ಬಗ್ಗೆ ಅಲ್ಲ, ಹೆಸರಿನ ಬಗ್ಗೆ. ಯಾಕೆ ಅಂದ್ರೆ ರಾಶಿ ನಕ್ಷತ್ರದ ಪ್ರಕಾರ ನಕ್ಷತ್ರಕ್ಕೆ ಒಂದು ಅಕ್ಷರ ಸಿಕ್ಕಿದೆ, ಆ ಅಕ್ಷರದಲ್ಲಿ ನಾವು ಹೆಸರಿಟ್ಬಿಡ್ತೀವಿ. ಆದ್ರೆ ಹೆಸರು ಈ ಡೇಟ್ ಆಫ್ ಬರ್ತ್ ಅಂತ ಏನಿದೆ, ಈ ಡೇಟ್ ಆಫ್ ಬರ್ತ್ಗೂ ಸಿಂಕ್ರೊನೈಸ್ ಆಗ್ತಿದ್ಯಾ, ಅಲೈನ್ಮೆಂಟ್ ಆಗಿದೆಯಾ, ಮ್ಯಾಚ್ ಆಗ್ತಿದ್ಯಾ ಅಂತ ನೋಡಬೇಕು. ಯಾಕೆ ಅಂದ್ರೆ ನಾವಿಡುವಂಥ ಒಂದು ಹೆಸರು ಮಗುವಿಗೆ ಜೀವನ ಪೂರ್ತಿ ಆ ಹೆಸರಿಂದನೇ ನಾವು ಮಗುನ ಕರಿತಾ ಇರ್ತೀವಿ. ಈಗ ಆ, ಸಂಖ್ಯೆಗಳು ಏನಂತ ಒಂದು ಸಂಖ್ಯೆಗಳಿದೆ, ಒಂದರಿಂದ ಒಂಬತ್ತು ಸಂಖ್ಯೆಗಳಿದಾವೆ. ಇದು ಸಂಖ್ಯಾಶಾಸ್ತ್ರದಲ್ಲಿ ಯಾವ ರೀತಿ ಒಂದು ಪ್ರಾತಿನಿಧ್ಯವನ್ನು ವಹಿಸುತ್ತೆ ಅನ್ನೋದ್ರ ಬಗ್ಗೆ ನಾವು ಮೊದಲು ತಿಳ್ಕೊಳ್ಳೋಣ. ನೋಡಿ, ಒಂಬತ್ತು ನಂಬರ್ಸ್ಗಳಿದೆಯಲ್ಲ, ಒಂದರಿಂದ ಒಂಬತ್ತು ಸಂಖ್ಯೆಗಳು. ಅದೇ ರೀತಿ ನೀವು ನೋಡಿ ಒಂಬತ್ತು ನವಗ್ರಹಗಳಿದಾವೆ, ಕರೆಕ್ಟ್ ಅಲ್ವಾ?
ಈ ಒಂದೊಂದು ಸಂಖ್ಯೆಗಳು ಕೂಡ ಪ್ರತಿಯೊಂದು ಗ್ರಹಗಳನ್ನು ಪ್ರತಿನಿಧಿಸುತ್ತೆ ಅಂತ ನಾವು ಹೇಳ್ತೀವಿ. ಈಗ ಎಕ್ಸಾಂಪಲ್ಲು ಒಂದನೇ ನಂಬರ್ ಬಂದು ನಮಗೆ ಸೂರ್ಯನನ್ನು ರೆಪ್ರೆಸೆಂಟ್ ಮಾಡುತ್ತೆ, ಎರಡನೇ ನಂಬರ್ ಬಂದು ಚಂದ್ರನನ್ನು ರೆಪ್ರೆಸೆಂಟ್ ಮಾಡುತ್ತೆ, ಮೂರನೇ ನಂಬರ್ ಬಂದು ಗುರುಗ್ರಹವನ್ನು ರೆಪ್ರೆಸೆಂಟ್ ಮಾಡುತ್ತೆ, ನಾಲ್ಕನೇ ನಂಬರ್ ಬಂದು ರಾಹುವನ್ನು ರೆಪ್ರೆಸೆಂಟ್ ಮಾಡುತ್ತೆ, ಐದನೇ ನಂಬರ್ ಬಂದು ಬುಧ ಗ್ರಹನ ರೆಪ್ರೆಸೆಂಟ್ ಮಾಡುತ್ತೆ, ಆರನೇ ನಂಬರು ಶುಕ್ರನನ್ನು ರೆಪ್ರೆಸೆಂಟ್ ಮಾಡುತ್ತೆ, ಏಳನೇ ನಂಬರು ಕೇತು ಗ್ರಹವನ್ನು ರೆಪ್ರೆಸೆಂಟ್ ಮಾಡುತ್ತೆ, ಎಂಟನೇ ನಂಬರು ಶನಿ ಗ್ರಹವನ್ನು ರೆಪ್ರೆಸೆಂಟ್ ಮಾಡುತ್ತೆ, ಒಂಬತ್ತನೇ ನಂಬರ್ ನಮಗೆ ಕುಜ ಗ್ರಹವನ್ನು ಅಂದರೆ ಮಂಗಳ ಗ್ರಹವನ್ನು ರೆಪ್ರೆಸೆಂಟ್ ಮಾಡುತ್ತೆ. ಈ ಯಾವಾಗ ಈ ಒಂಬತ್ತು ಗ್ರಹಗಳಿಗೆ ಒಂಬತ್ತು ಸಂಖ್ಯೆಗಳಂತ ಅದು ಅಸೈನ್ ಆಗ್ಬಿಡಿದೆ ಆಲ್ರೆಡಿ, ನಾವಿದೇನು ಚೇಂಜ್ ಮಾಡೋದಕ್ಕೆ ಬರೋದಿಲ್ಲ. ಈಗ ನಿಮ್ಮ ಮಗು ಹುಟ್ಟಿದಾಗ ಯಾವ ಒಂದು ದಿನಾಂಕ ಇದೆ ಅಂತ ನೀವು ಅಬ್ಸರ್ವ್ ಮಾಡಿ, ಆ ದಿನಾಂಕ ಏನು ಮೊತ್ತ ಬರುತ್ತೆ. ಈಗ ಇಪ್ಪತ್ತ್ಮೂರನೇ ತಾರೀಕು ಮಗು ಹುಟ್ಟಿದೆ ಅಂದರೆ ಎರಡು ಪ್ಲಸ್ ಮೂರು ಸೇರಿಸಿ ಐದು ಆಗತ್ತೆ. ಐದು ಅಂದರೆ ಈ ಒಂದು ಮಗು ಐದನೇ ನಂಬರು ಯಾವ ಗ್ರಹಕ್ಕೆ ಹೋಲುತ್ತೆ? ಬುಧ ಗ್ರಹಕ್ಕೆ. ಅಂದರೆ ಬುಧ ಗ್ರಹದ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಅಂತ ಹೇಳ್ತೀವಿ. ಆ ಕ್ಯಾರೆಕ್ಟರಿಸ್ಟಿಕ್ಸ್ ಪ್ರಕಾರನೇ ಮಗುವಿನ ನಡವಳಿಕೆ, ಮಗುವಿನ ಒಂದು ವರ್ತನೆ, ಮಗು ಆ ಒಂದು ರೆಪ್ರೆಸೆಂಟ್ ಮಾಡ್ತಾ ಹೋಗುತ್ತೆ. ಈಗ ಬುಧ ಏನಂದ್ರೆ ಬುದ್ಧಿ ಜಾಸ್ತಿ, ಕಮ್ಯುನಿಕೇಶನ್ ಚೆನ್ನಾಗಿ ಮಾಡ್ತಾನೆ. ಮತ್ತೆ ಬುಧ ಅಂದ್ರೆ ಎಲ್ರಿಗೂ ಫ್ರೆಂಡ್ಲಿ ಆಗಿರ್ತಾರೆ, ಫ್ರೆಂಡ್ಲಿ ನೇಚರ್ ಅಂತ. ಯಾರ್ಯಾರೆಲ್ಲ ಐದನೇ ತಾರೀಕು ಹುಟ್ಟಿದ್ದೀರೆ, ಹದಿನಾಲ್ಕನೇ ತಾರೀಕು ಹುಟ್ಟಿದ್ದಾರೆ, ಇಪ್ಪತ್ತ್ಮೂರನೇ ತಾರೀಕು ಹುಟ್ಟಿದ್ದಾರೆ, ಅಬ್ಸರ್ವ್ ಮಾಡಿ. ನೀವಿರ್ಬೋದು, ನಿಮ್ಮ ಫ್ರೆಂಡ್ಸು, ನಿಮ್ಮ ಫ್ಯಾಮಿಲಿ ಯಾರೇ ಇರ್ಬೋದು, ಅವ್ರನ್ನ ಅಬ್ಸರ್ವ್ ಮಾಡಿ. ಯಾಕೆ ಅವ್ರು ಎಲ್ಲರ ಜೊತೆ ಮಿಂಗಲ್ ಆಗ್ತಾರೆ, ಯಾಕೆ ಅವ್ರನ್ನ ಎಲ್ಲರೂ ಇಷ್ಟಪಡ್ತಾರೆ, ಮತ್ತೆ ಕಮ್ಯುನಿಕೇಷನಲ್ಲಿ ತುಂಬ ಚೆನ್ನಾಗಿರ್ತಾರೆ, ಮತ್ತೆ ಮೋಸ್ಟ್ ಆಫ್ the ಈ ಒಂದು ಡೇಟ್ ಆಫ್ ಬರ್ತಲ್ಲಿ ಇದ್ದವರು ಬಿಸ್ನೆಸ್ಸನ್ನು ಚೆನ್ನಾಗಿ ಮಾಡ್ತಿರ್ತಾರೆ. ಯಾಕೆ ಅಂದರೆ ಬುಧ ಬಂದು ಬುದ್ಧಿಕಾರಕ. ಮತ್ತೆ ಅವರು ಬಂದು ನಿಮಗೆ ಏನಂದರೆ ನೀವು ವ್ಯಾಪಾರ ಮಾಡ್ತಾ ಇದ್ರೆ ನಿಮಗೆ ಅದರಲ್ಲಿ ನಿಮ್ಮ ಒಂದು ಯಶಸ್ಸನ್ನು ಕೊಡಲಿಕ್ಕೆ ಬುಧ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ರೀತಿ ನಿಮ್ಮ ಡೇಟ್ ಆಫ್ ಬರ್ತು ನಿಮ್ಮ ಒಂದು ಕ್ಯಾರೆಕ್ಟರಿಸ್ಟಿಕ್ಸನ್ನು ರೆಪ್ರೆಸೆಂಟ್ ಮಾಡ್ತಾ ಇರುತ್ತೆ. ಇದು ನಾನು ಹೇಳಿದೀಗ ಡೇಟ್ ಬಗ್ಗೆ. ಈಗ ಡೇಟು, ಮಂತು, ಇಯರ್ ಇದೆಲ್ಲವನ್ನು ನೀವು ಕೂಡಿದಾಗ ಇನ್ನೊಂದು ಸಂಖ್ಯೆ ಬರುತ್ತೆ. ಈಗ ಮೊದಲು ಡೇಟ್ ಅಂತ ಏನು ಬರುತ್ತೆ ಅದನ್ನು ನಾವು ಕೂಡಿದಾಗ ಬರುವ ನಂಬರ್ ಬಂದು ಬರ್ತ್ ನಂಬರ್ ಅಂತೀವಿ, ಜನ್ಮ ಸಂಖ್ಯೆ ಅಂತ ಹೇಳ್ತೀವಿ. ಡೇಟ್ ಆಫ್ ಬರ್ತಲ್ಲಿ ಡೇಟು, ಮಂತು, ಇಯರ್ ಈ ಮೂರನ್ನು ಕೂಡಿದ್ರೆ ಬರುವಂತಹ ಒಂದು ಸಂಖ್ಯೆ ಬಂದು ನಮಗೆ ಅದನ್ನು ನಾವೇನು ಹೇಳ್ತೀವಿ ಅಂದರೆ ಭಾಗ್ಯ ಸಂಖ್ಯೆ ಅಂತ ನಾವು ಹೇಳ್ತೀವಿ. ಭಾಗ್ಯ ಅಂದರೆ ನಮಗೆ ಫ್ಯೂಚರು, ಅದೃಷ್ಟ ಅಂತ ನಾವು ಹೇಳ್ಬೋದು. ಈಗ ಡೇಟ್ ಆಫ್ ಬರ್ತಲ್ಲಿ ಐದನೇ ಒಂದು ಡೇಟಲ್ಲಿ ಮಗು ಹುಟ್ಟಿದೆ, ಎಲ್ಲವನ್ನ ಆ್ಯಡ್ ಮಾಡಿದ್ರೆ ನಂಬರ್ ಒಂಬತ್ತು ಬರುತ್ತೆ ಅಂತ ಇಟ್ಕೊಳ್ಳಿ. ಅಂದರೆ ಐದು ಮತ್ತು ಒಂಬತ್ತು ಇರುವಂತಹ ಕಾಂಬಿನೇಷನ್ ಇರುವಂತಹ ಡೇಟ್ ಆಫ್ ಬರ್ತ್ ಅಂತ ನಾವು ಹೇಳ್ತೀವಿ. ಈಗ ಮಗುಗೆ ಹೆಸರು ಕೊಡಬೇಕಾದ್ರೆ ನಾವು ನಕ್ಷತ್ರಕ್ಕೆ ಅಕ್ಷರ ತಗೊಂಡ್ವಿ, ಆದರೆ ಈ ಐದು ಮತ್ತು ಒಂಬತ್ತಕ್ಕೆ ಎರಡಕ್ಕೂ ಕೂಡ ಲಕ್ಕನ್ನು ಕೊಡುವಂತಹ, ಅದೃಷ್ಟವನ್ನು ಕೊಡುವಂತಹ ಫೇವರಬಲ್ ಸಂಖ್ಯೆಗೆ ನಾನು ಹೆಸರನ್ನು ಕೊಟ್ಟರೆ ಆ ಮಗುವಿನ ಒಂದು ಯಶಸ್ಸು ನಾವು ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ.
ಹ್ಮ್
ಇದಕ್ಕಾಗಿ ನಾವು ಸಜೆಸ್ಟ್ ಮಾಡೋದೇನೆಂದರೆ, ಸಂಖ್ಯಾಶಾಸ್ತ್ರದ ಪ್ರಕಾರ ಒಂದು ಜನ್ಮ ಸಂಖ್ಯೆ ಮತ್ತು ಭಾಗ್ಯ ಸಂಖ್ಯೆ ಈ ಎರಡಕ್ಕೂ ಕೂಡ ಸಿಂಕ್ರೊನೈಸ್ ಆಗುವಂತಹ, ಎರಡಕ್ಕೂ ಅಲೈನ್ ಆಗುವಂತಹ, ಎರಡಕ್ಕೂ ಟ್ಯೂನ್ ಆಗುವಂತಹ ಫೇವರಬಲ್ ನಂಬರ್ಗೆ ನೀವು ಹೆಸರನ್ನು ಕೊಡಬೇಕು. ಇಲ್ಲಿ ಎಷ್ಟೋ ಜನ ಪೇರೆಂಟ್ಸ್ ಏನು ಮಾಡ್ತಾ ಇದ್ದಾರೆ ಅಂದರೆ, ಇವತ್ತು ನಾನು ನೋಡ್ತಾ ಇರೋದು, ನಾನು ನನ್ನ ಹೆಂಡತಿ ನಮ್ಮಿಬ್ಬರಿಗೂ ಒಂದು ಹೆಸರು ಇಷ್ಟ ಆಗಿದೆ, ಆ ಇಷ್ಟಪಟ್ಟರ ಹೆಸರನ್ನು ಮಗುಗೆ ಕೊಟ್ಬಿಡೋಣ, ನನಗಿಷ್ಟ ಅಲ್ಲ ಇದು, ಕೊಟ್ಬಿಡೋಣ. ನೋಡಿ, ನಾವು ಆ ರೀತಿ ಮಾಡೋದ್ರಿಂದ ನಮ್ಮ ಮಕ್ಕಳ ಭವಿಷ್ಯಕ್ಕೆ ನಾವೇ ಕಲ್ಲು ಹಾಕ್ತಾ ಇದ್ದೀವಿ. ಯಾಕೆಂದರೆ ಸಂಖ್ಯಾಶಾಸ್ತ್ರ ಅನ್ನೋದು ತುಂಬ ದೊಡ್ಡ ಒಂದು ಸಬ್ಜೆಕ್ಟ್ ಅಂತ ನಾವು ಹೇಳ್ಬೋದು. ಇಲ್ಲಿ ಪ್ರತಿ ಸಂಖ್ಯೆಯು ಕೂಡ ತುಂಬ ಇಂಪಾರ್ಟೆಂಟು, ಮತ್ತು ಪ್ರತಿ ಸಂಖ್ಯೆಯೂ ಕೂಡ ತುಂಬ ಇಂಪಾರ್ಟೆಂಟು ಎಲ್ರಿಗೂ ಇರುತ್ತೆ. ಆದರೆ ಕೆಲವು ಮಾತ್ರ ಕೆಲವು ಡೇಟ್ ಆಫ್ ಬರ್ತ್ಗೆ ಫೇವರಬಲ್ ಆಗಿರುತ್ತೆ. ಈಗ ಒಂದನೇ ತಾರೀಕು ಯಾರು ಹುಟ್ಟಿರ್ತಾರೆ ಅಂಥವ್ರಿಗೆ ನಂಬರ್ ಎಂಟು ಅನ್ನೋದು ಸ್ವಲ್ಪ ಅವ್ರಿಗೆ ರಾಂಗ್ ಆಗುತ್ತೆ. ಯಾಕೆಂದರೆ ಒಂದು ಅನ್ನೋದು ಸೂರ್ಯನ ಬರುತ್ತೆ, ಎಂಟು ಅನ್ನೋದು ಶನಿಗೆ ಬರುತ್ತೆ. ಸೂರ್ಯ ಮತ್ತು ಶನಿ ತಂದೆ ಮಕ್ಕಳೇ, ಆದರೆ ಇಬ್ಬರು ಡೆಡ್ ಆಪೋಸಿಟ್. ಯಾವಾಗ ನಾವು ಒಂದನೇ ನಂಬರ್ ಹುಟ್ಟಿರುವಂತಹ ಒಂದು ಮಗುಗೆ, ಒಂದನೇ ನಂಬರ್ ಅಂದರೆ ಡೇಟ್ ಆಫ್ ಬರ್ತಲ್ಲಿ ಅದು ಒಂದನೇ ತಾರೀಕು ಹುಟ್ಟಿರ್ಬೋದು, ಹತ್ತನೇ ತಾರೀಕು ಹುಟ್ಟಿರ್ಬೋದು, ಹತ್ತೊಂಬತ್ತನೇ ತಾರೀಕು ಕೊಟ್ಟಿರ್ಬೋದು, ಇಪ್ಪತ್ತೆಂಟನೇ ತಾರೀಕು ಕೊಟ್ಟಿರ್ಬೋದು. ನಾವು ಕೊಡುವಂತಹ ಹೆಸರು ಟೋಟಲ್ಲು ಏಯ್ಟ್ ಬಂತು ಅಂತ ಇಟ್ಕೊಳ್ಳೋಣ. ಇದು ನಿಮಗೆ ಗೊತ್ತಾಗಲ್ಲ, ಯಾಕೆಂದ್ರೆ ಸಂಖ್ಯಾಶಾಸ್ತ್ರಗಳು ನಮಗೆ ಗೊತ್ತಿರುತ್ತೆ.
ಹ್ಮ್ ಹ್ಮ್.
ಆ ಒಂದು ಟೋಟಲ್ ಏಯ್ಟ್ ಅಂತ ಬಂದಾಗ ಅದು ಆ ಮಗುವಿನ ಒಂದು ಜೀವನದಲ್ಲಿ ಏನಾಗುತ್ತೆ ಅಂದರೆ ಆಪೋಸಿಟ್ ಆಗಿ ಕೆಲಸ ಮಾಡುತ್ತೆ. ಒಂದು ಅನ್ನೋದು ನನಗೆ ಸಪೋರ್ಟ್ ಮಾಡೋಕ್ಕೆ ಹೋದರೆ ಎಂಟು ಅನ್ನೋದು ನನಗೆ ಸಪೋರ್ಟ್ ಮಾಡಲ್ಲ. ಸೊ ಇದರಿಂದ ಏನಾಗುತ್ತೆ, ಅವರ ಅದೃಷ್ಟಕ್ಕೆ ಅಥವಾ ಅವರ ಒಂದು ಲಕ್ ಅಂತ ಏನು ಹೇಳ್ತೀವಿ, ಅಥವಾ ಅವರ ಒಂದು ಜೀವನದ ಒಂದು ಪ್ರಗತಿಗೆ ಈ ಹೆಸರು ಅಡ್ಡ ಆಗ್ತಾ ಬರುತ್ತೆ.